ಸಂಸದರಿಗೆ ಹೇಳ್ತೀನಿ, ನೀವು ನನ್ನ ಕುಟುಂಬದ ಬಗ್ಗೆ ಕೆಣಕೋದಾದರೆ ನಮ್ಮ ಫಾಲೋವರ್ಸು ನಾಳೆ ನಿಮ್ಮ ಮೆಂಬರ್ಸು ನಿಮ್ಮ ಕುಟುಂಬದ ಬಗ್ಗೆನೂ ಮಾತಾಡ್ತಾರೇನೋ, ಬಟ್ ಅದಕ್ಕೂ ನನಗೆ ಸಂಬಂಧ ಇಲ್ಲ. ನನಗೆ ಕೇಶವರೆಡ್ಡಣ್ಣ ಅಂದರೆ ತುಂಬ ಗೌರವ. ಶಾಂತಮ್ಮನವರು ನನಗೆ ತಾಯಿ ಸಮಾನ. ಅವ್ರ ತಂದೆ ತಾಯಿ ಬಗ್ಗೆ ನನಗೆ ಗೌರವ ಇದೆ. ಸಂಸದರಿಗೆ ಯಾಕೆ ನನ್ನ ತಂದೆ ತಾಯಿ ಬಗ್ಗೆ ಗೌರವ ಇಲ್ಲ? ಅಷ್ಟೇ ನಾನು ಕೇಳೋದು. ತಂದೆ ತಾಯಿನ ಗೌರವಿಸ್ಬೇಕು. ನಾನೇನು ಹೇಳಿದ್ದೆ, ಕಾರ್ಡಿಯೋ ಕೇರ್ಗೆ ಶಾಂತಮ್ಮನವ್ರ ಹೆಸರು ಇಡ್ತೀನಿ, ಇಡ್ತೀನಿ ನೋಡಿ. ಸ್ಟಾರ್ಟ್ ಆಗಲಿ ಹಾಸ್ಪಿಟ್ಲು, ಶಾಂತಮ್ಮ ಕಾರ್ಡಿಯೋ ಕೇರ್ ಅಂತ. ಸುಧಾಕರ್ ಅವರು ತಾಯಿಯವರು ಅನ್ನೋ ಕಾರಣಕ್ಕಲ್ಲ, ನಮ್ಮೂರಿನ ಗೌರವಯುತ ಹೆಣ್ಣು ಮಗಳದು, ನನ್ನ ತಾಯಿ ಸಮಾನ ಸುಧಾಕರ್ ಅವ್ರ ಹೆಸರು ಇಡ್ತೀನಿ ನಾನು. ಸಂಸದರಿಗೆ ಹೆಂಗೆ ಅಭಿಮಾನಿಗಳ ವರ್ಗ ಇದೆಯೋ ನನಗೂ ಒಂದು ಅಭಿಮಾನಿಗಳ ವರ್ಗ ಇದೆ. ನಾನು ಅವ್ರು ಏನು ಪ್ರೆಸ್ ಮೀಟ್ ಮಾಡಿದ್ರು ನಾನು ಗೊತ್ತಿಲ್ಲ. ನನಗೆ ನಿನ್ನೆ ಪ್ರೆಸ್ ಮೀಟ್ ಬಗ್ಗೆನೂ ನನಗೆ ಐಡಿಯಾ ಇಲ್ಲ. ಅವರೇನೋ ಪ್ರೆಸ್ ಮೀಟಲ್ಲಿ ನನಗೆ ಕೆಲವು ಮುಖಂಡರು ಫೋನ್ ಮಾಡಿ, ಸರ್ ನಿಮ್ಮ ತಂದೆ ಹೇಗೆ ಆತ್ಮಹತ್ಯೆ ಮಾಡಿಕೊಂಡ್ರು ಇದ್ರ ಬಗ್ಗೆ ಮಾತಾಡಿದ್ರು. ಹಣ ಬಿಟ್ಟು ಬಿಡಿ ಅಣ್ಣ, ಏನು ಮಾಡೋಕ್ಕಾಗುತ್ತೆ ಅಂತ. ಬಟ್ ಅವರು ಏನು ನಮ್ಮ ಶಾಸಕರ ಬಗ್ಗೆ ಮಾತಾಡಿದ್ರು ಅಂತ ಆಕ್ರೋಶದಲ್ಲಿ ಮಾತಾಡಿದ್ದಾರೆ. ನೋಡಿ, ಇದು ಕಾಂಗ್ರೆಸ್ ಭದ್ರಕೋಟೆ. ಕಾಂಗ್ರೆಸ್ ಪಕ್ಷದ ಜೊತೆ ಎಲ್ಲ ಸಮುದಾಯಗಳು ಇದೆ, ಸಾಮಾಜಿಕ ನ್ಯಾಯ ಇದೆ. ನಾನೊಬ್ಬ OBC ಸಮುದಾಯದ ಹುಡುಗ. 50 ವರ್ಷ ಆದಮೇಲೆ chickballapur ದಲ್ಲಿ ಒಂದು OBC ಸಮುದಾಯದ ಹುಡುಗ MLA ಆಗಿದ್ದಾನೆ. ಫೈಟ್ ಯಾರಿಗೆ? ನನಗೂ ಸಂಸದರಿಗೆ. ರಾಜಕಾರಣದಲ್ಲಿ ಕೌಂಟ್ರು ಕೊಟ್ರೇನೆ ಅವ್ರು ನಮ್ಮ ಬಗ್ಗೆ ಮಾತಾಡ್ತಾರೆ, ನಾವು ಅವ್ರ ಬಗ್ಗೆ ಮಾತಾಡ್ತೀವಿ. ಹೀಗೆ ರಾಜಕಾರಣ ನಡೆಯೋದು. ನಾವಿಬ್ಬರು ಮಾತಾಡ್ಕೊಳ್ಳುವಾಗ ಅವ್ರು ಯಾವುದೋ ಏನೋ ಹೇಳ್ತಿದ್ರಣ್ಣ, ಏನೋ ಸ್ಕ್ರಿಪ್ಟ್ ಬರೆದು ಕಳಿಸಿದ್ರು, ಪೆರೇಸಂದ್ರ ಮನೇಲಿ ಸ್ಕ್ರಿಪ್ಟ್ ರೆಡಿ ಆಗುತ್ತೆ. ಶಾಸಕರ ತಂದೆ ಆತ್ಮಹತ್ಯೆ ಬಗ್ಗೆ ಅವ್ರು ಪ್ರಶ್ನೆ ಕೇಳಿದ್ದಾರೆ. ಚುನಾವಣೆ ಟೈಮಲ್ಲೂ ಇದೇ ಮಾತಾಡಿದ್ರು. ನನ್ನ ಅಭಿಮಾನಿಗಳು ಕೆರಳ್ತಾರೆ. ಮೊನ್ನೆ ಪ್ರೆಸ್ ಮೀಟ್ ಏನಾಯಿತು ಅಂತ ನಾನು ನೋಡಿಲ್ಲ. ನಿನ್ನೆ ಪ್ರೆಸ್ ಮೀಟ್ ಬಗ್ಗೆ ನನಗೆ ಸಂಬಂಧ ಇಲ್ಲ. ಕಾರ್ಯಕರ್ತರು ನಾಳೆ ಬೆಳಗ್ಗೆ ಏನಾದರೂ ಲಾ ಆ್ಯಂಡ್ ಆರ್ಡರ್ ಸಮಸ್ಯೆ ಬಂದರೆ ಅದಕ್ಕೆ ಸಂಸದರೇ ಜವಾಬ್ದಾರಿ. ನಾವು ಅವ್ರನ್ನ ಹೊಣೆ ಮಾಡ್ತೀವಿ. ಈಗ ಅವ್ರ ಫಾಲೋವರ್ಸ್ನ ಬಿಟ್ಟು ವೈಯಕ್ತಿಕ ತೇಜೋವಧೆಗೆ ಇಳಿದಿದ್ದಾರೆ ಅದು ಅವರು. ಮೊನ್ನೆ ಯಾರಂತೆ ಶಾಸಕರ ತಂದೆಯ ಆತ್ಮಹತ್ಯೆ ಬಗ್ಗೆ ಮಾತಾಡೋ ಅವಶ್ಯಕತೆ ಏನು? ಯಾಕೆ ಇಂಟರ್ಲಿಂಕ್ ಏನು? ಏನಾದ್ರ ಅರ್ಥ ಏನು? ಆತ್ಮಹತ್ಯೆ ಕಾರಣ ಏನು ಅಂತ ಅಲ್ವಾ? ನಾನು ಸಂಸದರಿಗೆ ಹೇಳ್ತೀನಿ, ಯಾಕೆ ಅಂಥ ಮಾತುಗಳೆಲ್ಲ ಯಾಕೆ ಮಾತಾಡಿಸ್ತೀರಾ ಪ್ರೆಸ್ ಮೀಟಲ್ಲಿ? ನನ್ನ ತಂದೆ ತಾಯಿ ಸಾಲದ ಸುಳಿಗೆ ಸಿಲುಕಿ ಆತ್ಮಹತ್ಯೆ ಮಾಡಿಕೊಂಡ್ರು. ಇದು ಪೆರೇಸಂದ್ರ ಜಗಜ್ಜಾಹಿರ. ಪದೇ ಪದೇ ಕೆಣಕೋದೇನೋ, ಪದೇ ಪದೇ ಕೇಳೋದೇನೋ. ಕೇಶವಣ್ಣವ್ರಂದರೆ ನಮಗೆಲ್ಲ ಹಿರಿಯರು, ನನಗೆ ಗೌರವ ಇದೆ. ನಾನು ಹೇಳೋದು ಸಂಸದರಿಗೆ ನಾನೊಂದು ಅಡ್ವೈಸ್ ಕೊಡ್ತೀನಿ, ನೀವು ನಾನು ಕಿತ್ತಾಡೋಣ, ಕಿತ್ತಾಡೋಣ ಸಂಸದರೇ, ನೀವು ನಾನು ಕಿತ್ತಾಡೋಣ.
No person.
ಯಾಕೆಂದರೆ ನೀವು ನನ್ನ ಮೇಲೆ ಡಿಫಮೇಷನ್ ಹಾಕ್ಸಿದ್ರು ಫೇಸ್ ಮಾಡೋ ಶಕ್ತಿ ಇದೆ, ನಾನು ನಿಮ್ಮ ಮೇಲೆ ಕೇಸ್ ನಾನು ಹಾಕಲ್ಲ ಬಿಡಿ.